ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಕೋಕೋನಟ್ ರೊಟ್ಟಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಕೋಕೋನಟ್ ರೊಟ್ಟಿ ಅಂದರೆ ನಾನು ನಾವು ಇದಕ್ಕೆ ತೆಂಗಿನಕಾಯಿ ಆಮೇಲೆ ಜೀರಿಗೆ ಇದೆಲ್ಲ ಹಾಕಿ ಒಂದು ರೊಟ್ಟಿ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ ಇದು. ನಾನ್ ವೆಜ್ ಕರಿ ಜೊತೆ ಆಮೇಲೆ ವೆಜಿಟೇಬಲ್ ಕರಿ ಜೊತೆಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ. ವಿಡಿಯೋ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನೋಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿ, ಇದಕ್ಕೋಸ್ಕರ ನಮಗೆ ಸ್ವಲ್ಪ ಕಾಯಿ ತುರಿ ಬೇಕು. ಮುಕ್ಕಾಲು ಕಪ್ಪು ಕಾಯಿ ತುರಿ ತಗೊಂಡಿದ್ದೇನೆ, ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಮುಕ್ಕಾಲು ಕಪ್ಪು ಒಂದು ಕಪ್ ಆದರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಆದರೂ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಆಮೇಲೆ ನೋಡಿ, ಚಿಕ್ಕ ಚಿಕ್ಕ ಈರುಳ್ಳಿ ಬರುತ್ತಲ್ಲ, ಅದು ಇದ್ದರೆ ಅದು ಸ್ವಲ್ಪ ತಗೊಳ್ಳಿ, ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿ ಇರುತ್ತಲ್ಲ ಅದು ಒಂದು ಅರ್ಧ ಭಾಗದಷ್ಟು ಹಾಕಿದ್ರೆ ಆಯಿತು. ಆಮೇಲೆ ಸ್ವಲ್ಪ ಜೀರಿಗೆ, ಜೀರಿಗೆ ಆಗ್ಬೋದು, ಸೋಂಪು ಆಗ್ಬೋದು, ಯಾವುದು ಕೂಡ ಆಗ್ಬೋದು, ಎರಡು ಕೂಡ ಚೆನ್ನಾಗಿರುತ್ತೆ. ನಾನಿವಾಗ ಜೀರಿಗೆ ಹಾಕಿದ್ದೇನೆ. ಹಾಕಿ ಇದು ನೀರು ಹಾಕದೇ ಈ ಥರ ನೋಡಿ ಕ್ರಷ್ ಮಾಡ್ಕೋಬೇಕು. ಜಾಸ್ತಿ ಇದು ನೈಸ್ ಆಗಬಾರ್ದು, ಈ ಥರ ರುಬ್ಬಿದ್ರೆ ಆಯಿತು. ನೋಡಿ, ಸ್ವಲ್ಪ ಇದು ಕ್ರಷ್ ಮಾಡಿದ್ರೆ ಆಯಿತು, ನೀರು ಹಾಕಬೇಡಿ. ಆಮೇಲೆ ನೋಡಿ, ಇದಕ್ಕೆ ಬೇಕಾದ ಅಕ್ಕಿ ಹಿಟ್ಟು ನಾನಿವಾಗ ಎರಡು ಕಪ್ಪು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದಷ್ಟು ನೀವು ತಗೊಳ್ಳಿ. ಇದು ನೀವು ಯಾವುದಾದ್ರೂ ಒಂದು ಗ್ಲಾಸಲ್ಲಿ ಅಕ್ಕಿ ಹಿಟ್ಟು ತಗೊಳ್ಳೋದಾದರೆ ಅದೇ ಗ್ಲಾಸಲ್ಲಿ ಇದಕ್ಕೆ ಬೇಕಾದ ನೀರು ಅಳತೆ ಮಾಡಿ ಕರೆಕ್ಟಾಗಿ ತಗೊಂಡ್ರಾಯ್ತು. ನೋಡಿ, ನಾನಿವಾಗ ಎರಡು ಕಪ್ಪು ರೈಸ್ ಪೌಡ್ರ್ ತಗೊಂಡಿದ್ದೇನೆ. ಇದು ಇದಕ್ಕೆ ಬೇಕಾದ ನೀರು ಕುದಿಸಲಿಕ್ಕೆ ಇಡಬೇಕು. ಇನ್ನು ನೀರು ಒಂದು ಕಪ್ಪಿಗೆ ಒಂದೂವರೆ ಕಪ್ ನೀರು. ನಾನಿವಾಗ ಒಂದು ಎರಡು ಕಪ್ಪಲ್ಲಿ ಮಾಡ್ತಾ ಇದ್ದೀನಿ. ಮೂರು ಕಪ್ ನೀರು ಬೇಕಾಗುತ್ತೆ ನಮಗೆ. ಮೂರು ಕಪ್ ನೀರು ಹಾಕುವಾಗ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಹಾಕ್ತಾ ಇದ್ದೀನಿ, ಯಾಕಂದರೆ ನಾವು ಇದಕ್ಕೆ ಕೋಕೋನಟ್ ಎಲ್ಲ ಹಾಕ್ತೀವಲ್ಲ, ಅದಕ್ಕೋಸ್ಕರ ನೀರು ಜಾಸ್ತಿ ಆಗಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಮಾಡಿಕೊಂಡು, ಜಾಸ್ತಿ ಅಲ್ಲ, ಎರಡು ಮುಕ್ಕಾಲು ಕಪ್ಪಿಗಿಂತ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಹಾಕಿದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನ್ ಅಥವಾ ಮೂರು ಟೇಬಲ್ ಸ್ಪೂನ್ ಅಷ್ಟು ಕಮ್ಮಿ ಮಾಡಿದ್ರೆ ಆಯಿತು, ಜಾಸ್ತಿ ಕಮ್ಮಿ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ನೋಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು ಸ್ಪೂನ್ ಆಯಿಲ್ ಹಾಕಿಬಿಟ್ಟು ನೋಡಿ ಈ ಥರ ಕುದಿ ಬರಬೇಕು ನೀರು. ಈ ರೀತಿ ಕುದಿ ಬರುವಾಗ ನಾವು ಇದಕ್ಕೆ ರೈಸ್ ಪೌಡ್ರ್ ಹಾಕಿ ಬೇಗನೆ ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ರೈಸ್ ಪೌಡ್ರ್ ಹಾಕುವಾಗ ನಾವು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡುವಾಗ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಒಂದು ಹೈ ಫ್ಲೇಮಲ್ಲಿ ಇಡೋದು ಆ ಥರ ಎಲ್ಲ ಬೇಡ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿದು ಬೇಗ ಬೇಗನೆ ಮಿಕ್ಸ್ ಮಾಡಿ ಕೊಡಬೇಕು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ರುಬ್ಬಿಟ್ಟ ಕಾಯಿ ತುರಿ ಅದೆಲ್ಲ ಉಂಟಲ್ಲ ಅದನ್ನು ಹಾಕಬೇಕು. ನೋಡಿ, ಅದು ಕೂಡ ಹಾಕ್ತಾ ಇದ್ದೀನಿ. ಹಾಕಿ ಒಂದ್ಸಲ ಮತ್ತೆ ಇನ್ನೊಮ್ಮೆ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ಈ ಥರ ಮಿಕ್ಸ್ ಆದಮೇಲೆ ಇದು ಸ್ಟವ್ ಆಫ್ ಮಾಡಿಕೊಂಡು ಇದು ಮುಚ್ಚಳ ಹಾಕಿಬಿಟ್ಟು ಒಂದು ಹದಿನೈದು ನಿಮಿಷ ಇದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಆಮೇಲೆ ಇದು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಅದು ಇವಾಗ ನೋಡಿ ಆಯ್ತು, ಇದು ಇದು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಇದು ಮಿಕ್ಸ್ ಆಗಿದೆ ನೋಡಿ, ಇಷ್ಟು ಸಾಕು. ಈ ಥರ ಆದರೆ ಮುಚ್ಚಳ ಹಾಕಿಬಿಡಿ. ಆಮೇಲೆ ನೋಡಿ, ಇದು ಮಂಗಳೂರು ಕಡೆ ಎಲ್ಲ ಅಕ್ಕಿ ಹಿಟ್ಟೆಲ್ಲ ಸಿಗುತ್ತಲ್ಲ, ಅಲ್ಲಿ ಯಾವ ಅಕ್ಕಿ ಹಿಟ್ಟು ಸಿಗುತ್ತೆ, ಆಮೇಲೆ ಅದಕ್ಕೆ ಎಷ್ಟು ನೀರು ಬೇಕು ಮತ್ತು ನೀರಿಗೆ ಎಷ್ಟು ಬಿಸಿ ಬೇಕು ಅದೆಲ್ಲ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದು ನೋಡಿ ನೀವು ಫಸ್ಟ್ ಟೈಮ್ ಮಾಡುವಾಗ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮಾಡಿ ನೋಡಿ. ನಮಗೆ ಒಂದ್ಸಲ ಮಾಡಿದರೆ ನಮ್ಗೆ ಗೊತ್ತಾಗುತ್ತಲ್ಲ ಎಷ್ಟು ನೀರು ಬೇಕಾಗುತ್ತೆ ಮತ್ತು ನೀರಿನ ಅಳತೆಲ್ಲ ಗೊತ್ತಾಗುತ್ತೆ. ಆಗ ಮತ್ತೆ ಮಾಡಿ ನೀವು ಸ್ವಲ್ಪ ಮಾಡಿ ನೋಡಿ, ಅದು ಕರೆಕ್ಟಾಗಿ ಬಂದರೆ ಮತ್ತೆ ನೀವು ಜಾಸ್ತಿ ಮಾಡಿದ್ರೆ ಆಯಿತು. ಆಮೇಲೆ ಈಸ್ಟರ್ನ್ ಅಕ್ಕಿ ಹಿಟ್ಟೆಲ್ಲ ಬರುತ್ತಲ್ಲ, ಅದರಲ್ಲೆಲ್ಲ ಇದೇ ಥರ ಮಾಡಿದ್ದೆ ಆಯಿತು, ಅದು ಕರೆಕ್ಟಾಗಿ ಬರುತ್ತೆ. ಮಂಗಳೂರು ಕಡೆ ಸಿಗೋದು ಅದು ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆಮೇಲೆ ನೋಡಿ ಹದಿನೈದು ನಿಮಿಷ ಆಗಿದೆ. ಆಮೇಲೆ ಈ ಥರ ಒಂದು ಬೌಲ್ಗೆ ಬೇರೊಂದು ಬೌಲ್ಗೆ ಹಾಕಿದ್ದೇನೆ. ಈ ಟೈಮಲ್ಲಿ ಅಕ್ಕಿ ಹಿಟ್ಟು ಸ್ವಲ್ಪ ಡ್ರೈ ಅನಿಸಿದ್ರೆ ಬೇಕಾದರೆ ನೋಡಿ ಈ ಥರ ಕೈಯಲ್ಲಿ ನೀರು ಹಾಕೊಳ್ಳಿ, ಜಾಸ್ತಿ ಅಲ್ಲ ಸ್ವಲ್ಪನೇ ಸಾಕೋದು. ನನಗೆ ಸ್ವಲ್ಪ ಡ್ರೈ ಅನಿಸುತ್ತು, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದು ನಾದ್ಕೋಬೇಕು. ಈ ಟೈಮಲ್ಲಿ ಇದು ಸ್ವಲ್ಪ ಬಿಸಿ ಇರಬೇಕು, ಕಂಪ್ಲೀಟಾಗಿ ತಣ್ಣಗಾಗಬಾರ್ದು. ಅಂದರೆ ಜಾಸ್ತಿ ಬಿಸಿ ಅಲ್ಲ, ಸ್ವಲ್ಪ ನಮಗೆ ಕೈಯಲ್ಲಿ ಮುಟ್ಲಿಕ್ಕೆ ಎಲ್ಲ ಆಗುತ್ತಲ್ಲ ಆ ಥರ ಸ್ವಲ್ಪ ಬಿಸಿ ಇರಬೇಕು. ಚೆನ್ನಾಗಿದು ನಾನು ಹೇಳ್ದಾಗೆ ಚಪಾತಿ ಹಿಟ್ಟೆಲ್ಲ ಮಾಡ್ತೀವಲ್ಲ ಅದೇ ಥರ ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ಕರೆಕ್ಟಾಗಿ ಬಂದ್ರೇ ನಮ್ಮ ರೊಟ್ಟಿ ಕೂಡ ಕರೆಕ್ಟಾಗಿ ಬರೋದು. ನೋಡಿ ಈ ಥರ ಮಾಡ್ಕೊಂಡಿದ್ದೇನೆ. ಇನ್ನು ನಾವು ಇದು ರೊಟ್ಟಿ ಮಾಡಿದರೆ ಆಯಿತು. ಮುಚ್ಚಳ ಹಾಕಬೇಡಿ, ಓಪನಲ್ಲಿ ಇಡಬಾರ್ದು. ನಾವು ಒಂದೊಂದು ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಮಾಡುವಾಗ ಇದು ಮುಚ್ಚಳ ಹಾಕಬೇಡಿ. ಓಪನಲ್ಲಿ ಇಟ್ಟರೆ ಅದು ಡ್ರೈ ಆಗುತ್ತೆ ಮೇಲ್ಗಡೆ, ಅದಕ್ಕೋಸ್ಕರ. ಇನ್ನು ನಾವು ಲಟ್ಟಿಸುವಾಗ ಇದು ಚಪಾತಿ ಥರ ಲಟ್ಟಿಸಬೇಕು. ಅದಕ್ಕೆ ಬೇಕಾಗಿ ರೈಸ್ ಪೌಡ್ರೇ ತಗೊಂಡಿದ್ದೇನೆ, ಅಕ್ಕಿ ಹಿಟ್ಟೇ ತಗೊಂಡಿದ್ದೇನೆ. ನಮಗೆ ಬೇಕಾದಷ್ಟು ಹಾಕಿ ಇದು ಲಟ್ಟಿಸಿದ್ರಾಯಿತು. ನೋಡಿ ದೊಡ್ಡ ಸೈಜಲ್ಲಿ ಮಾಡಿದ್ದೇನೆ ಉಂಡೆ, ಸ ಜಾಸ್ತಿ ಚಿಕ್ಕ ಚಿಕ್ಕ ಸೈಜಲ್ಲ, ಅಂದರೆ ನಾವು ಇದು ಸ್ವಲ್ಪ ದಪ್ಪದಲ್ಲೇ ಮಾಡ್ತಾ ಇರೋದು ರೊಟ್ಟಿ, ಅದಕ್ಕೋಸ್ಕರ ಜಾಸ್ತಿ ನೈಸಾಗಿ ಬೇಡ. ನಿಮಗೆ ನೈಸಾಗಿ ರೊಟ್ಟಿ ಬೇಕಾದರೆ ಆ ಥರ ಕೂಡ ಮಾಡ್ಕೋಬೋದು. ಸ್ವಲ್ಪ ದಪ್ಪದಲ್ಲೇ ಮಾಡಿದರೆ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಇದು ನೋಡಿ ನಾವು ಲಟ್ಟಿಸುವಾಗ ಚಪಾತಿ ಎಲ್ಲ ಲಟ್ಟಿಸೋ ಥರ ನಾವು ಶಕ್ತಿ ಹಾಕೊಂಡು ಲಟ್ಟಿಸಬಾರ್ದು, ಅಂದರೆ ಸಾಫ್ಟಾಗಿ ಮೆಲ್ಲನೆ ಲಟ್ಟಿಸ್ಕೋಬೇಕು. ನೋಡಿ ರೈಸ್ ಪೌಡ್ರು ಇದು ಅಕ್ಕಿ ಹಿಟ್ಟೆಲ್ಲ ಬೇಕಾದಷ್ಟು ನೀವು ಹಾಕೊಳ್ಳಿ. ಆಮೇಲೆ ನೋಡಿ ಇಷ್ಟು ಸ್ವಲ್ಪ ದಪ್ಪದಲ್ಲೇ ನಾನು ಹೇಳ್ದಾಗೆ ಸ್ವಲ್ಪ ದಪ್ಪದಲ್ಲೇ ಮಾಡ್ತಾ ಇದ್ದೀನಿ. ಇದು ದಪ್ಪದಲ್ಲಿ ಮಾಡೋದ್ರಿಂದ ಬೇಗ ಬೇಗನೆ ಮಾಡ್ಕೋಬಹುದು, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ನೋಡಿ ರೌಂಡ್ ಶೇಪಲ್ಲಿ ಸಿಗ್ಲಿಕ್ಕೋಸ್ಕರ ಈ ಥರ ಒಂದು ಮುಚ್ಚಲಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅದರ ಇದು ಎಕ್ಸ್ಟ್ರಾ ಇದು ಹಿಟ್ಟು ಬರುತ್ತಲ್ಲ, ಅದನ್ನು ಮತ್ತೆ ನಾವು ರೊಟ್ಟಿ ಮಾಡಿದ್ರಾಯ್ತು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ರೊಟ್ಟಿ ಮಾಡಿದ್ರಾಯ್ತು. ನೋಡಿ ಈ ಥರ. ನೋಡಿ ಇದು ನೋಡುವಾಗ ನಮಗೆ ಅಷ್ಟು ಜಾಸ್ತಿ ದಪ್ಪ ಅನಿಸಲ್ಲ, ಸ್ವಲ್ಪ ದಪ್ಪದಲ್ಲೇ ಉಂಟು. ಇದು ನಾವು ಎಷ್ಟೇ ದಪ್ಪದಲ್ಲಿ ಮಾಡಿದರೂ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಗಟ್ಟಿ ಆಗಲ್ಲ. ನಾವು ಅಕ್ಕಿಯೆಲ್ಲ ರುಬ್ಕೊಂಡು ರೊಟ್ಟಿ ಮಾಡೋದು ಅದು ಜಾಸ್ತಿ ಸ್ವಲ್ಪ ದಪ್ಪ ಆದರೆ ಅದು ಗಟ್ಟಿ ಆಗುತ್ತೆ, ತಿನ್ನಲಿಕ್ಕೆ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇರುತ್ತೆ. ಇದು ಆ ಥರ ಅಲ್ಲ, ಎಷ್ಟೇ ದಪ್ಪದಲ್ಲಿ ಮಾಡಿದರೂ ಇದು ತಿನ್ನಲಿಕ್ಕೆ ಗಟ್ಟಿ ಆಗಲ್ಲ, ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ, ಸ ಸಾಫ್ಟಾಗೇ ಇರುತ್ತೆ. ನೋಡಿ ಈ ಥರ ಇಷ್ಟು ದಪ್ಪದಲ್ಲಿ ಮಾಡಿದ್ದೇನೆ. ಇದೇ ಥರ ಎಲ್ಲ ರೊಟ್ಟಿನೂ ಇದೇ ರೀತಿ ಮಾಡಿದ್ರಾಯಿತು. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ, ನೀವು ಗೊತ್ತಾಗಿಲ್ಲ ಅಂದರೆ ಕೇಳಿ ನೀವು. ಇದೇ ಥರ ಎಲ್ಲ ರೊಟ್ಟಿನೂ ಮಾಡಿದ್ರಾಯಿತು. ಆಮೇಲೆ ನೋಡಿ ನಾವು ಈ ಥರ ಚಪಾತಿ ಇದು ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಮಾಡುವಾಗ ಸ್ವಲ್ಪ ರೊಟ್ಟಿ ಆದಮೇಲೆ ಈ ಚಪಾತಿ ಮಣೆ ಉಂಟಲ್ಲ, ಅದರಲ್ಲೆಲ್ಲ ಹಿಟ್ಟೆಲ್ಲ ಅಂಟಿಕೊಳ್ಳುತ್ತೆ. ಅದನ್ನೆಲ್ಲ ಮಧ್ಯ ಮಧ್ಯದಲ್ಲಿ ತೆಗೆದು ಒಂದು ಚಾಕುವಿನಲ್ಲಿ ಅದು ತೆಗೆದು ಕ್ಲೀನ್ ಮಾಡಿಕೊಂಡು ಮತ್ತೆ ರೊಟ್ಟಿ ಮಾಡ್ಕೋಬೇಕು. ಇಲ್ಲಾಂದರೆ ಅದರ ಮೇಲೆ ಮೇಲೆ ಮಾಡಿದರೆ ಅದು ರೊಟ್ಟಿ ಮಾಡುವಾಗ ನಾವು ಲಟ್ಟಿಸುವಾಗ ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ಮಧ್ಯ ಮಧ್ಯದಲ್ಲಿ ಅದನ್ನು ಕ್ಲೀನ್ ಮಾಡಿಕೊಂಡು ತೆಗೆದು ಅಂಟಿಕೊಳ್ಳುತ್ತಲ್ಲ ಅದನ್ನೆಲ್ಲ ತೆಗೆದು ಮತ್ತೆ ರೊಟ್ಟಿ ಮಾಡಿದ್ರಾಯಿತು. ನೋಡಿ ಎಲ್ಲ ರೊಟ್ಟಿನೂ ಈ ಥರ ಮಾಡ್ಕೊಂಡಿದ್ದೇನೆ. ಎರಡು ಕಪ್ ಅಕ್ಕಿ ಹಿಟ್ಟಲ್ಲೇ ಇಷ್ಟು ರೊಟ್ಟಿ ಆಗಿದೆ ನೋಡಿ ಈ ಥರ. ಇದು ಒಂದಕ್ಕೊಂದು ಈ ಥರ ಮೇಲೆ ಮೇಲೆ ಇಟ್ಟರು ಇದು ಅಂಟಿಕೊಳ್ಳಲ್ಲ. ನಾವು ರೈಸ್ ಪೌಡರ್ ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸೋದಲ್ಲ, ಅದರಿಂದ ಇದು ಅಂಟಿಕೊಳ್ಳಲ್ಲ. ಇದು ಎಷ್ಟು ರೊಟ್ಟಿ ಬೇಕಾದರೂ ಈ ಥರ ಇಡ್ಬೋದು. ಆಮೇಲೆ ನೋಡಿ ಎಲ್ಲ ರೊಟ್ಟಿ ಆದಮೇಲೆ ಇನ್ನು ನಾವು ರೊಟ್ಟಿ ಕಾಯಿಸಿದ್ರಾಯಿತು. ಪ್ಯಾನಲ್ಲಿಟ್ಟು ಪ್ಯಾನ್ ಚೆನ್ನಾಗಿ ಬಿಸಿ ಆಗಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ರೊಟ್ಟಿಯಲ್ಲಿ ಎಕ್ಸ್ಟ್ರಾ ಇದು ಪೌಡ್ರೆಲ್ಲ ಅಕ್ಕಿ ಹಿಟ್ಟೆಲ್ಲ ಇದ್ದರೆ ಅದು ತಗೊಳ್ಳಿ, ಕೈಯಲ್ಲಿ ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಿ ತೆಗ್ದು ತೆಗೆದು ನಾವು ಇದು ಪ್ಯಾನ್ಗೆ ಹಾಕಿದ್ರಾಯಿತು, ಜಾಸ್ತಿ ಎಕ್ಸ್ಟ್ರಾ ಪೌಡ್ರೆಲ್ಲ ಇದ್ದರೆ. ಆಮೇಲೆ ನೋಡಿ ಹಾಕಿ ಸ್ವಲ್ಪ ಹೊತ್ತಿನ ನಂತರ ಇದು ತಿರುಗಿಸಿ ಹಾಕಿ ಮತ್ತು ಇನ್ನೊಂದು ಸೈಡ್ ಎರಡು ಸೈಡು ಚೆನ್ನಾಗಿದು ಚ ಕಾಯಿಸಿದ್ರಾಯಿತು. ಇದು ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದೆರಡು ರೊಟ್ಟಿ ಎಲ್ಲ ಆದಮೇಲೆ ಮತ್ತೆ ಮತ್ತೆ ಚೆನ್ನಾಗಿದು ಉಬ್ಬಿ ಬರುತ್ತೆ. ಇನ್ನು ಉಬ್ಬಿ ಬಂದಿಲ್ಲ ಅಂದರೂ ಈ ರೊಟ್ಟಿ ಗಟ್ಟಿ ಆಗಲ್ಲ, ಸಾಫ್ಟಾಗಿ ಇರುತ್ತೆ.
ಅಂದರೆ ನಾವು ಇದು ಬಿಸಿ ನೀರಲ್ಲೇ ಹಾಕಿ ಇದು ಚೆನ್ನಾಗಿದು ಕಲಸ್ಕೊಂಡು ಮಾಡಿದ್ದು, ಅದಕ್ಕೋಸ್ಕರ ಇದು ಗಟ್ಟಿ ಆಗಲ್ಲ, ಚೆನ್ನಾಗೇ ಇರುತ್ತೆ. ಇನ್ನು ಉಬ್ಬಿ ಬಂದಿಲ್ಲ ಅಂದರೂ ಇನ್ನು ಉಬ್ಬಿ ಬರುತ್ತೆ, ಅದು ಚೆನ್ನಾಗೇ ಉಬ್ಬಿ ಬರುತ್ತೆ. ಇನ್ನು ಉಬ್ಬಿ ಬಂದಿಲ್ಲ ಅಂದರೂ ಪರವಾಗಿಲ್ಲ, ತಿನ್ನಲಿಕ್ಕೆ ಏನು ಇದು ಗಟ್ಟಿ ಆ ಥರ ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿ ಇರುತ್ತೆ. ಇದೇ ಥರ ಮಾಡಿದ್ರೆ ಆಯಿತು. ಎರಡು ಸೈಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಲೈಟಾಗಿ ಗೋಲ್ಡನ್ ಕಲರ್ ಇದು ಡಾಟ್ ಎಲ್ಲ ಬರುತ್ತೆ, ಆ ಥರ ಮಾಡಿದ್ರೆ ಆಯಿತು. ಎರಡು ಕಡೆನೂ ಎರಡು ಸೈಡ್ ಕೂಡ ನೋಡಿ ಈ ಥರ ಚೆನ್ನಾಗಿದು ಇನ್ನೂ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಒಂದು ರೊಟ್ಟಿ ಒಂದೆರಡು ರೊಟ್ಟಿ ಎಲ್ಲ ಆದಮೇಲೆ ಮತ್ತೆ ಮತ್ತೆ ಎಲ್ಲ ಚೆನ್ನಾಗಿ ಉಬ್ಬಿ ಬರುತ್ತೆ. ಇದೇ ಥರ ಎಲ್ಲ ರೊಟ್ಟಿನೂ ಕಾಯಿಸ್ಕೊಳ್ಳಿ. ನೋಡಿ ರೊಟ್ಟಿ ಎಲ್ಲ ಮಾಡಿ ಆಯಿತು. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ. ತುಂಬಾ ಚೆನ್ನಾಗಿರುತ್ತೆ ಇದು. ನಾವು ಕಾಯಿ ತುರಿ ಆಮೇಲೆ ಜೀರಿಗೆ ಎಲ್ಲ ಹಾಕಿ ಮಾಡೋದ್ರಿಂದ ಇದು ತಿನ್ನಲಿಕ್ಕೆ ರುಚಿ ರುಚಿಯಾಗಿರುತ್ತೆ. ತುಂಬಾ ಟೇಸ್ಟಿಯಾದಂಥ ಒಂದು ರೊಟ್ಟಿ ಇದು. ಇದು ನಾವು ಎಷ್ಟು ನಾನು ಹೇಳ್ದಾಗೆ ಎಷ್ಟೇ ದಪ್ಪದಲ್ಲಿ ಮಾಡಿದರೂ ಇದು ಗಟ್ಟಿಯಾಗಲ್ಲ. ಇವತ್ತು ಮಾಡಿ ಇದು ಒಂದಿನ ಬಿಟ್ಟು ತಿನ್ನುವಾಗಲೂ ಇದು ಇದೇ ಥರ ಇರುತ್ತೆ, ಗಟ್ಟಿಯಾಗಲ್ಲ, ಆ ಥರ ಏನೂ ಆಗಲ್ಲ. ಮತ್ತು ನಾವು ಬಿಸಿ ಮಾಡಿಕೊಂಡ್ರೆ ಮತ್ತು ಫ್ರೆಶ್ ಇವಾಗ ಮಾಡಿದ ರೊಟ್ಟಿ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಮತ್ತು ಇದು ಚಿಕನ್ ಕರಿ ಮತ್ತು ಆಮೇಲೆ ಮಟನ್ ಕರಿ ಇದೆಲ್ಲ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಯಾವುದೇ ಕರಿ ಕೂಡ ಇದಕ್ಕೆ ಸೂಟ್ ಆಗುತ್ತೆ. ವೆಜಿಟೇಬಲ್ ಕರಿ, ಆಮೇಲೆ ಮೊಟ್ಟೆ ಕರಿ ಮತ್ತು ಮೀನು ಸಾರು ಇದರ ಜೊತೆಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ. ನಾನು ಹೇಳ್ದಾಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನೀವು ಗೊತ್ತಾಗಿಲ್ಲ ಅಂದರೆ ಕೇಳಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.